Hi friends, welcome back to Maitri's Cooking and Creations. ನೋಡಿ, ಈ ತರಹ ಮೇಣ ಆಗಿರುವಂತಹ ಈಳಿಗೆ ಮಣೆಯನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ಬೋದು ಈಸಿಯಾಗಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಈಳಿಗೆ ಮಣೆ ಅಂತಲೇ ಅಲ್ಲ, ಚಾಕು ಇರ್ಬೋದು ಅಥವಾ ಕತ್ತಿ ಇರ್ಬೋದು, ಅಂದರೆ ಕತ್ತಿ ಅಂದರೆ ಕುಡುಗೋಲು ಥರ ಇರ್ಬೋದು, ಯಾವುದೇ ಇದ್ರೂ ಕೂಡ ಮೇಣ ತಾಗಿರುತ್ತೆ ಅಲ್ವ. ಹಲಸಿನಕಾಯಿ ಸೀಸನ್ ಆಗಿರೋದ್ರಿಂದ ಹಲಸಿನಕಾಯಿಯನ್ನು ಕಟ್ ಮಾಡೇ ಮಾಡ್ತೀವಿ, ಹಣ್ಣು ಮತ್ತು ಕಾಯಿಯನ್ನೆಲ್ಲ. ಆವಾಗ ನೋಡಿ ಈ ತರಹ ಮೇಣ ಆಗೇ ಆಗುತ್ತೆ, ತುಂಬಾ ಮೇಣ ಆಗುತ್ತೆ. ಅದನ್ನು ನೀವು ಎಷ್ಟೇ ಎಣ್ಣೆ ಹಚ್ಚಿರಿ ಏನೇ ಮಾಡಿದ್ರೂ ಕೂಡ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆವಾಗ ನಾವು ಯಾವ್ದಾದ್ರು ಒಂದು ಸುಲಭವಾದಂಥ ವಿಧಾನವನ್ನು ಅನು ಅನುಸರಿಸಲೇಬೇಕಾಗತ್ತೆ. ನೋಡಿ, ನಾನು ಈ ತರಹ ವಿಧಾನದಿಂದ ಯಾವಾಗ್ಲೂ ಕ್ಲೀನ್ ಮಾಡ್ಕೋತೀನಿ. ಅದರಲ್ಲೂ ಕೂಡ ಇವಾಗ ಹಲಸಿನ ಹಣ್ಣು ಕಟ್ ಮಾಡಿದ ಕೂಡಲೇ ಮತ್ತೆ ಕಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ತರಹ ನಾವು ಇದನ್ನು ಗ್ಯಾಸ್ ಮೇಲೆ ಹಿಡಿದ್ರೆ ಸಾಕಾಗತ್ತೆ. ಒಂದು ನಿಮಿಷ ಹಿಡಿದ್ರೆ ಸಾಕು, ಆ ಮೇಣ ಎಲ್ಲ ಬಿಸಿ ಹಾಕ್ಕೊಂಡು ಕರ್ಕೊಳ್ಳುತ್ತೆ. ಮೇಣ ಕರಗಿದ ನಂತರ ಅದನ್ನು ನಾವು ಒಂದು ಪೇಪರ್ ಅಥವಾ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಳ್ಬೋದು. ಇದು ಚೆನ್ನಾಗಿ ಕ್ಲೀನಾಗಿ ಒರೆಸ್ಕೊಂಡ ನಂತರ ಮತ್ತೊಂದು ಸಲ ಬಿಸಿ ಮಾಡಿ ಮತ್ತೆ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಎಲ್ಲ ಮೇಣ ಎಲ್ಲ ಹೋಗುತ್ತೆ. ಹೋದ ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಬೇಕು. ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಿ ಒಂದು ಐದು ನಿಮಿಷ ಇಟ್ಟು ನಂತರ ಬೇಕಿದ್ದರೆ ನಾವು ಸ್ಕ್ರಬ್ಬರಿಂದ ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಬೋದು. ಆವಾಗ ಮತ್ತೆ ಮೊದಲಿನಂತೆ ಶಾರ್ಪ್ ಆಗುತ್ತೆ ಮತ್ತು ಈಸಿಯಾಗಿ ನಾವು ಏನನ್ನು ಬೇಕಾದರೂ ಕಟ್ ಮಾಡ್ಬೋದು. Bye bye friends.